ಗಟ್ಟಿ ಬರುತ್ತೆ. ಇನ್ನೇನು ಹಾಕ್ಬೇಡಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಳ್ಳಿ. ಬೇಗ ಹೋಗುತ್ತೆ, ಬೇಗ ಸುಲಿದು ಎಲ್ಲ. ಓಕೆ, ನೀರು ಸ್ವಲ್ಪ ಉಪ್ಪು ಹಾಕ್ತೀನಿ ಅದಕ್ಕೆ. ಆಲೂಗಡ್ಡೆ ಇದು ನೌಕೋಲು ಎರಡು ಹಾಕ್ತೀನಿ ಅದಕ್ಕೆ. ಜೊತೆಲಿ ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಮಸಾಲೆ ಆದ್ಮೇಲೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬರೋಣ ಬನ್ನಿ. ಒಗ್ಗರಣೆಗೆ ಪಾತ್ರೆ ಕಾ ಎಣ್ಣೆ ಹಾಕಿದ್ದೀನಿ, ಒಂದು ಎರಡು ಸ್ಪೂನ್ ಎರಡೂವರೆ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕೋಣ. ಏನು ಸಿಂಪಲ್ ಫ್ರೆಂಡ್ಸ್, ಒಗ್ಗರಣೆಗೆ ಜಾಸ್ತಿ ಎಲ್ಲ ಏನು ಹಾಕೋಕ್ಕೋಗ್ಬೇಡಿ. ಸಾಸಿವೆ ಸಿಟ್ಲಿದೆ, ಈರುಳ್ಳಿ ಹಾಕ್ಕೊಳ್ಳೋಣ ಹಾಕೊಳ್ಳೋಣ ಮತ್ತು ಕರಿಬೇವು. ಅಷ್ಟೇ ಸಾಕು ಫ್ರೆಂಡ್ಸ್ ಒಗ್ಗರಣೆಗೆ, ಇನ್ನೇನು ಬೇಡ ಒಗ್ಗರಣೆಗೆ. ನೋಡಿ ಈಗ ಬೇಯಿಸಿದ್ದೀನಲ್ಲ, ಇದನ್ನು ಹಾಕ್ತೀನಿ. ನಾನು ಇದನ್ನು ಹಾಕ್ತೀನಿ. ನೆಕ್ಸ್ಟ್ ಬೇರೆ ಮಸಾಲೆ ಹಾಕಬೇಕು. ಬನ್ನಿ ಫ್ರೆಂಡ್ಸ್.
ಮಸಾಲೆಗೆ ರುಬ್ ಬೇಯಿಸಿರೋ ಕಾಳು, ಖಾರದ ಪುಡಿ, ಈರುಳ್ಳಿ ಒಂದು, ಹುಣಸೆಹಣ್ಣು, ಕಾ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಶುಂಠಿ ಮತ್ತು ಕರಿಬೇವು, ಕೊತ್ತಂಬರಿ.
ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇನ್ನೂ ಸ್ವಲ್ಪ ನೀರು ಹಾಕಬೇಕು. ಆವಾಗಲೇ ಸ್ವಲ್ಪ ಹಾಕಿದ್ದೆ ಉಪ್ಪು, ಇವಾಗ ಒಂದು ಸ್ವಲ್ಪ ಹಾಕ್ತೀನಿ. ಎಲ್ಲ ಓಕೆ.
ಫ್ರೆಂಡ್ಸ್, ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, bye friends.